ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಒಂದು ಪುಸ್ತಕದ ಪರಿಚಯನ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube channel ಮೊದಲ ಬಾರಿ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ವಿಡಿಯೋಸ್ನ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಪರಿವಾರದವರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಲೈಕ್ ಮಾಡಲು ಹೇಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾರಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ, ಮತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನಿಮ್ಮ ಸ್ನೇಹಿತರಿಗೆ ಕುಟುಂಬದವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನನ್ನ ಹತ್ರ ಇರುವಂಥ ಒಂದು ಪುಸ್ತಕ ಏನು ಅಂತಂದರೆ ಇದು stock market secrets, Sharath MS ಅವರು ಬರೆದಂತಹ ಬಹುರೂಪಿ ಪ್ರಕಾಶನದಿಂದ ಬಂದಂತಹ ಮೂಡಿಬಂದಂಥ ಒಂದು ಪುಸ್ತಕದ ಪರಿಚಯವನ್ನು ಮಾಡಲಿದ್ದೇನೆ. ಬರೀ ಒಂದೇ ಪುಸ್ತಕನ ಅಂತಂದರೆ ಇದರಲ್ಲಿ ಒಂದು ವಿಶಿಷ್ಟತೆ ಇದೆ. 2 in 1 ಪುಸ್ತಕ ಇದು. ಮನಿ ಸೀಕ್ರೆಟ್ಸ್ ಅಂತೇಳಿ ಇನ್ನೊಂದು ಪುಸ್ತಕ ಒಂದೇ ಪುಸ್ತಕದಲ್ಲೇ ಇದೆ. ವಿಭಿನ್ನವಾದಂಥ ಒಂದು ಡಿಸೈನ್ ಇದಾಗಿದೆ. ಈ ಒಂದು ಡಿಸೈನಿಗೆ ಅವಾರ್ಡ್ ಕೂಡ ಸಿಕ್ಕಿದೆ ಅಂತ ಲೇಖಕರು ಹೇಳಿದ್ದಾರೆ. ನೋಡಿ, ಇದೆ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಬಹುರೂಪಿ ಪ್ರಕಾಶನದ್ದು. ಇದನ್ನು ಹಾಗೆ ನೀವು ತಿರುಗಿಸ್ಬಿಟ್ರೆ, ಉಲ್ಟಾ ಮಾಡಿದ್ರೆ money secrets Sharath MS. So ಒಂದೇ ಪುಸ್ತಕ 2 in 1 ಪುಸ್ತಕ ಆಗಿದೆ. ನೋಡಿ, 2 in 1 ಪುಸ್ತಕ. ಸೊ ನೀವು ಓದ್ಬೇಕಾದ್ರೆ ಫಸ್ಟ್ ಇದನ್ನು ಓದ್ತೀರಾ ಅಂದರೆ ಹೀಗೆ ಓದ್ರಿ, ಅಥವಾ ಹೀಗೆ ಓದಬೇಕು ಅಂತಂದರೆ ಹೀಗೆ ಓದ್ಬೋದು. ಸೊ ಈ ಥರ ನಿಮಗೆ ಈ ಪುಸ್ತಕನ ಮೂಡಿ ಬಂದಿದೆ. ಒಂದು ವಿಭಿನ್ನವಾದಂಥ ಡಿಸೈನನ್ನು ಈ ಒಂದು ಪುಸ್ತಕ ಹೊಂದಿದೆ ಅಂತಲೇ ಹೇಳ್ಬೋದು. ಸೊ ಮನಿ ಸೀಕ್ರೆಟ್ಸ್ ಅನ್ನೋದರ ಒಂದು ಪುಸ್ತಕದ ಸಂಬಂಧಪಟ್ಟಂತೆ ಮಾಹಿತಿ ಹೇಳ್ತೀನಿ. ಸುಮಾರು ಈ ಒಟ್ಟಾರೆ ಪುಸ್ತಕ ಹೇಳೋದಾದರೆ 200 ಪುಟಕ್ಕಿಂತ ಹೆಚ್ಚಿದೆ. ಅದನ್ನು 100 100 ಪುಟವಾಗಿ ಪ್ರತ್ಯೇಕಿಸಿ ಮನಿ ಸೀಕ್ರೆಟ್ಸ್ ಮತ್ತು ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಅಂತ ಹೇಳಿ ಪ್ರತ್ಯೇಕಿಸಿ ಬರೆದಿದ್ದಾರೆ ಶರತ್ MS ಅವರು. ಇವರು ಮೂಲತಃ ಜರ್ನಲಿಸ್ಟ್ ಆಗಿದ್ದರೂ ಸಹ ಹಣಕಾಸಿಗೆ ಸಂಬಂಧಪಟ್ಟಂತೆ ಅವರು ನಮ್ಮ CS Sudhir ಅವರ ಒಂದು ಇಂಡಿಯಾ ಮನಿ ಅನ್ನುವಂಥ ಒಂದು ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಹಣಕಾಸಿಗೆ ಸಂಬಂಧಪಟ್ಟಂಥ ಮಾಹಿತಿನೆಲ್ಲ ಸಂಗ್ರಹಿಸಿಕೊಂಡ ನಂತರ ತಮ್ಮ ಒಂದು ವೃತ್ತಿಯನ್ನು ಈ ಹಣಕಾಸಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಬರೆಯೋದ್ರಲ್ಲಿ ಮತ್ತು ಅಂಕಣ ಬರಹಗಳನ್ನು ಬರೆಯೋದ್ರಲ್ಲಿ ಉತ್ಸುಕರಾಗಿದ್ದಾರೆ ಮತ್ತು ಕಂಪನಿನ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಈ ಪುಸ್ತಕದಲ್ಲೂ ಸಹ ನಿಮಗೆ ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬಹಳಷ್ಟು ಮಾಹಿತಿನ ಅವರು ಹಂಚ್ಕೊಂಡಿದ್ದಾರೆ. ಮತ್ತು ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂಥ ಒಂದು ಸೆಕ್ಷನ್ ಇದೆ, ಆ ಒಂದು ವಿಭಾಗ ಇದೆ. ಆ ವಿಭಾಗದೊಳಗಡೆ ನಿಮಗೆ ಮತ್ತೆ ಹಲವಾರು ಅಧ್ಯಾಯಗಳಿದೆ ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂಗೆ. ಸೊ ಮನಿ ಸೀಕ್ರೆಟ್ಸ್ ಅನ್ನುವಂಥ ಒಂದು ಮೊದಲ ಈ ಒಂದು ಪುಸ್ತಕದ ಬಗ್ಗೆ ಮಾತನಾಡ್ತೀನಿ. ಈ ಮನಿ ಸೀಕ್ರೆಟ್ಸ್ ಅನ್ನುವಂಥ ಒಂದು ಪುಸ್ತಕದಲ್ಲಿ ಸುಮಾರು 27 ಅಧ್ಯಾಯಗಳಿದೆ. ಸೊ 27 ಅಧ್ಯಾಯಗಳು, ಕ್ಷಮಿಸಿ 41 ಅಧ್ಯಾಯ ಇದೆ. ಸುಮಾರು 108 ಪುಟಗಳು ಉಳ್ಳಂತಹ ಈ ಒಂದು ಮನಿ ಸೀಕ್ರೆಟ್ಸ್ ಝಣ ಝಣ ಅನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಪ್ರಾರಂಭ ಆಗ್ತಾ ಹೋಗುತ್ತೆ. ಅದರಲ್ಲಿ ಈ ಒಟ್ಟಾರೆಯಾಗಿ ಈ 41 ಉಪಶೀರ್ಷಿಕೆ ಅಡಿಯಲ್ಲಿ ಸಣ್ಣ ಸಣ್ಣದಾಗಿ ಒಂದು ಆರ್ಟಿಕಲ್ಸ್ಗಳನ್ನು, ಅಂಕಣ ಬರಹಗಳನ್ನೆಲ್ಲ ಸಂಗ್ರಹಿಸಿ ಇದರಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಹಣಕ್ಕೆ ಸಂಬಂಧಪಟ್ಟಂಥ ಕೆಲವು ನಿಲುವುಗಳನ್ನು, ಅವರ ಒಂದು ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತಾರೆ. ಹಾಗೆಯೇ ನಾವು ಯಾವ ರೀತಿಯ ಹಣವನ್ನು ಗಳಿಸಬೇಕು, ಹೇಗೆ ಉಳಿಸಬೇಕು, ಹೇಗೆ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಸಹ ಇದರಲ್ಲಿ ಹಲವಾರು ವಿಷಯಗಳಿದೆ. ಅದರಲ್ಲಿ ಹೇಳೋದಾದರೆ ನಮಗೆ ಯಾವ್ಯಾವ ರೀತಿಯಾಗಿ ಉಳಿತಾಯವನ್ನು ಮಾಡಬೇಕು, ಕೆಕೆಬೋ ವಿಧಾನ ಅಂದರೆ ಏನು, ಜಪಾನೀಸರ ಒಂದು ವಿಧಾನ ಇದಾಗಿದೆ. ಮತ್ತು ಮಹಾಭಾರತದಲ್ಲಿ ಕಲಿಸುವಂಥ ಹೂಡಿಕೆ ಪಾಠ ಅಂತ ಒಂದು ಅಧ್ಯಾಯ ಇದೆ. ಆಮೇಲೆ ನಿಮ್ಮ ಬ್ಯಾಂಕ್ ಸುರಕ್ಷಿತವೇ, ಗೃಹ ಸಾಲದ ಬಡ್ಡಿ ಉಳಿತಾಯ ಹೇಗೆ, ಕ್ರೆಡಿಟ್ ಕಾರ್ಡ್ ಒಳ್ಳೆಯದಾ ಕೆಟ್ಟದಾ, ಮತ್ತು ಕಾರ್ಪೊರೇಟ್ FD ಹೂಡಿಕೆ ಸುರಕ್ಷಿತನ, ಈ ರೀತಿ ಹಲವಾರು ವಿಷಯಗಳಿದೆ. insurance ಗೆ ಸಂಬಂಧಪಟ್ಟಂತೆ, ಯೂಲಿಪ್ ಪ್ಲ್ಯಾನ್ಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾದಂಥ insurance ನ್ನು ನಾವು ತೊಗೊಬೇಕು, ಯಾವಾಗ ತೊಗೊಬೇಕು, ಆರ್ಥಿಕವಾಗಿ ನಾವು ಮೇಲ್ ಬರೋದಕ್ಕೆ ಯಾವ ರೀತಿಯಾದಂಥ ಫಿನಾನ್ಷಿಯಲ್ ಪ್ಲ್ಯಾನಿಂಗನ್ನು ಮಾಡಬೇಕು, ನಮ್ಮ ಫಿನಾನ್ಷಿಯಲ್ ಗೋಲ್ಸ್ಗಳೇನು, ಕ್ರೆಡಿಟ್ ಸ್ಕೋರ್ ಅಂದರೆ ಏನು, ಕ್ರೆಡಿಟ್ ಕಾರ್ಡನ್ನು ಯಾವಾಗ ತೊಗೊಬೇಕು, ಈ ರೀತಿ ಹಲವಾರು ಮಾಹಿತಿನ ಹೇಳ್ತಾರೆ. ವಿದೇಶಕ್ಕೆ ಹಾರಬೇಕು ಅಂತ ಇದ್ದೀರಾ ಅಂತಂದರೆ ನಿಮ್ಮ ಟ್ರಾವೆಲ್ insurance ನಿಮ್ಮ ಹತ್ರ ಇದೆಯಾ ಅನ್ನೋಂಥ ಪ್ರಶ್ನೆ, ಮತ್ತು ಯಾವ ರೀತಿಯೆಲ್ಲ ಮೋಸ ಮಾಡ್ತಾರೆ ಕೆಲವೊಂದು ಬ್ಯಾಂಕಿಂಗ್ ಸಂಸ್ಥೆಗಳು ಮತ್ತು ಕೆಲವೊಂದು insurance ಕಂಪನಿಗಳು, ಅದರಿಂದ ನಾವು ಹೇಗೆ ಎಚ್ಚೆತ್ತುಕೊಳ್ಬೇಕು, ಹೇಗೆ ನಮ್ಮನ್ನು ನಾವೇ ಜಾಗೃತರಾಗಿಸಿಕೊಳ್ಳಬೇಕು ಈ ಒಂದು ಹಣಕಾಸಿಗೆ ಸಂಬಂಧಪಟ್ಟಂಥ ವಿಷಯಕ್ಕೆ ಅನ್ನುವಂಥ ಮಾಹಿತಿನ ಕೂಡ ಹೇಳ್ತಾ ಹೋಗ್ತಾರೆ. ಇದಾದ ಬಳಿಕ ನೀವು ಈ ಮನಿ ಸೀಕ್ರೆಟ್ಸನ್ನು ಕಂಪ್ಲೀಟಾಗಿ ನೀವು ಓದಿದಾಗ ಇದು ನಿಮ್ಗೆ ಒಂದು ರೀತಿ ಒಂದು ಫೌಂಡೇಶನನ್ನು ಹಾಕಿಕೊಟ್ಟಂಗೆ, ಹಣವನ್ನು ಹೇಗೆ ಉಳಿಸ್ಬೇಕು, ಹೇಗೆ ಬಳಸಬೇಕು, ಯಾವ್ಯಾವ ರೀತಿ ಹೂಡಿಕೆ ಮಾಡಬೇಕು, ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಹಣಕಾಸಿನ ನಿರ್ವಹಣೆ ಹೇಗಿರಬೇಕು, ಅದರ ಬಗ್ಗೆ ಸಂಪೂರ್ಣವಾಗಿ ಒಂದು personal finance ಅಂತಲೇ ನಾವು ಇದನ್ನು ಹೇಳ್ಬೋದು. ಇಂಗ್ಲೀಷ್ನಲ್ಲೂ ಇದರಲ್ಲಿ ಮೇಲೆ ಬರೆದಿದ್ದಾರೆ ಪುಸ್ತಕದಲ್ಲಿ, ಇದೊಂದು ಪರ್ಸನಲ್ ಫೈನಾನ್ಸಿಗೆ ಸಂಬಂಧಪಟ್ಟಂಥ ಒಂದು ಕೈಪಿಡಿ ಅಂತ ನಾವು ತೊಗೊಬೋದು. ಆ ರೀತಿಯಲ್ಲಿ ನಾವು ಓದ್ಕೊಂಡು ಹೋಗ್ಬೋದು. ತುಂಬ ಸರಳವಾಗಿ ಈ ಒಂದು ಅಧ್ಯಾಯಗಳೆಲ್ಲ ಮೂಡಿಬಂದಿದೆ. ಸುಮಾರು 110 ಪುಟಗಳುಳ್ಳಂಥ ಈ ಒಂದು ಅಧ್ಯಾಯಗಳು ಮನಿ ಸೀಕ್ರೆಟ್ಸ್ ಅನ್ನುವಂಥ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಅರ್ಧದಷ್ಟು ನೀವು ಓದಿದ ಬಳಿಕ ಒಂದು ಫ್ಲ್ಯಾಪನ್ನು ಇಟ್ಟಿದ್ದಾರೆ ಡಿಫ್ರೆನ್ಸ್ ಮಾಡೋದಕ್ಕೆ ಅಂತೇಳಿ. ಅದಾದ ಬಳಿಕ ನೀವು ಮತ್ತೆ ಈ ಪುಸ್ತಕವನ್ನು ಈ ರೀತಿ ತಿರುಗಿಸ್ಬೇಕು. ಸೊ ಈ ರೀತಿ ತಿರುಗಿಸಿದ್ರೆ ನಿಮಗೆ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಅಂತ ಸಿಗುತ್ತೆ. ಮನಿ ಸೀಕ್ರೆಟ್ಸ್ ಓದಾದಮೇಲೆ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಓದಬೇಕಂದ್ರೆ ಈ ರೀತಿ ನೋಡಬೇಕು. ಇದರಲ್ಲೂ ಅಷ್ಟೇ ಸ್ಟಾಕ್ ಮಾರ್ಕೆಟ್ಸ್ ಸೀಕ್ರೆಟ್ಸಲ್ಲಿ ಸಂಬಂಧಪಟ್ಟಂತೆ ಒಂದೊಂದಾಗಿ ನಾವು ನೋಡೋದಾದರೆ ಇದರಲ್ಲಿ ಸುಮಾರು 35 ಅಧ್ಯಾಯಗಳಿದೆ. 35 ಅಧ್ಯಾಯಗಳಲ್ಲಿ ಸಹ ಷೇರುಪೇಟೆಗೆ ಸಂಬಂಧಪಟ್ಟಂತೆ ಷೇರು ಮಾರ್ಕೆಟಲ್ಲಿ ಯಾಕೆ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡಬೇಕು, ಮತ್ತು ಷೇರುಗಳ ಸಂಬಂಧಪಟ್ಟಂತೆ ಯಾವ್ಯಾವ ಷೇರನ್ನು ಯಾವಾಗ ಯಾವಾಗ ತೊಗೊಬೇಕು, ಮತ್ತು IPOದಲ್ಲಿ ಹೂಡಿಕೆ ಮಾಡೋದ್ರಿಂದ ಲಾಭ ಗಳಿಸ್ಬೋದಾ ಅನ್ನುವಂಥ ಅಧ್ಯಾಯ ಇದೆ. ಷೇರು ಹೂಡಿಕೆಯಲ್ಲಿ ಅಲ್ಪವಿದ್ಯೆ ಅಪಾಯಕಾರಿ ಅಂತ ಹೇಳ್ತಾರೆ, ಯಾಕೆ? ಷೇರುಪೇಟೆಯಲ್ಲಿ ಚೌಕಿದಾರರು ಯಾರು, ನಿಮಗೆ ಯಾವ ರೀತಿಯಾದಂತಹ ಸ್ಟಾಕ್ ಬ್ರೋಕರ್ ಸೂಕ್ತ, ಈ ರೀತಿ ಒಂದು ವಿಶೇಷವಾದಂತಹ ಪ್ರಶ್ನೆಗಳನ್ನು ಅವರು ಹಾಕೊಳ್ತಾ ಹೋಗ್ತಾರೆ. ಮತ್ತು ಷೇರು ಹೂಡಿಕೆಗೆ ವಾರನ್ ಬಫೆಟ್ನ ಸೂತ್ರಗಳನ್ನು ಕೂಡ ಇದರಲ್ಲಿ ಉಲ್ಲೇಖಿಸಿದ್ದಾರೆ. ಷೇರು ಹೂಡಿಕೆಯಲ್ಲಿ ಯಾವ್ಯಾವ ತಪ್ಪನ್ನು ನೀವು ಮಾಡ್ತಿದ್ದೀರಾ, ಅದನ್ನು ಹೇಗೆ ತಡೆಗಟ್ಟಬೇಕು, IT ಕಂಪನಿಗಳ ಕಾರ್ಯಕ್ಷಮತೆಯನ್ನು ಅಳತೆ ಮಾಡೋದು ಹೇಗೆ, ಫಂಡಮೆಂಟಲ್ ಅನಾಲಿಸಿಸನ್ನು ಹೇಗೆ ನೀವು ಮಾಡಬೇಕಾಗುತ್ತೆ, ಇದರ ಬಗ್ಗೆ ಕೂಡ ಹಲವಾರು ಮಾಹಿತಿನ ಈ ಒಂದು ಷೇರುಪೇಟೆಗೆ ಸಂಬಂಧಪಟ್ಟಂತೆ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಅನ್ನುವಂಥ ಈ ಒಂದು ಹಿಂಬದಿಯಲ್ಲಿ ಓದಿಕೊಂಡು ಹೋಗುವಂಥ ಒಂದು ಪುಸ್ತಕದಲ್ಲಿ ಇದೆ. ಹಾಗೆ ಇದನ್ನು ಓದಿದ ಬಳಿಕ ನಿಮಗೆ ಎರಡನೇ ಭಾಗದಲ್ಲಿ ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂಗೆ ಮತ್ತೊಂದು ಡಿವಿಷನನ್ನು ತಂದಿದ್ದಾರೆ ಈ ಒಂದು ಪುಸ್ತಕದಲ್ಲಿ. ಹೂಡಿಕೆಗೆ ಸಂಬಂಧಪಟ್ಟಂತೆ ಮ್ಯೂಚುವಲ್ ಫಂಡಿಗೆ ಮತ್ತು ಇದು ಮಧ್ಯದಲ್ಲಿ ಸ್ಪ್ಲಿಟ್ ಆಗುತ್ತೆ. ಇಲ್ಲಿ ಇಷ್ಟು sharemarket ಬಗ್ಗೆ ಓದಿರ್ತೀರಾ, ಇದರ ಹಿಂದೆ ಮನಿ ಸೀಕ್ರೆಟ್ಸ್ ಓದಿರ್ತೀರಾ, ಅದಾದ ಬಳಿಕ ಮಧ್ಯದಲ್ಲಿ ಮ್ಯೂಚುವಲ್ ಫಂಡ್ ಬಗ್ಗೆ ಇದೆ. ಅದರಲ್ಲೂ ಸುಮಾರು 17 ಅಧ್ಯಾಯಗಳಿದೆ. ಸೊ ಈ 17 ಅಧ್ಯಾಯಗಳಲ್ಲಿ ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾದಂಥ ಮ್ಯೂಚುವಲ್ ಫಂಡ್ಗಳಿದೆ, ಎಕ್ವಿಟಿ ಮ್ಯೂಚುವಲ್ ಫಂಡ್ ಅಂದರೆ ಏನು, ಡೆಟ್ ಮ್ಯೂಚುವಲ್ ಫಂಡ್ ಅಂದರೆ ಏನು, ಹೊರದೇಶಗಳಲ್ಲಿ ಇರುವಂತಹ ಕಂಪನಿಗಳಲ್ಲಿ ಅದರ ಶೇರ್ಗಳಲ್ಲಿ ಮ್ಯೂಚುವಲ್ ಫಂಡಿನ ಮೂಲಕ ಹೂಡಿಕೆ ಮಾಡ್ಬೋದಾ, ಯಾವ್ಯಾವ ರೀತಿಯಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಇದೆ, ಮತ್ತು ಮ್ಯೂಚುವಲ್ ಫಂಡು ಅದರಲ್ಲಿ SIP ಮೊರೆ ಯಾವ ರೀತಿಯಲ್ಲಿ ಅದು ಇರುತ್ತೆ, ಮತ್ತು NFO ಅಂತ ಕರೆಯಲ್ಪಡುವಂಥ ನ್ಯೂ ಫಂಡ್ ಆಫರ್ ಅಂತ ಹೇಳ್ತಾರೆ ಮ್ಯೂಚುವಲ್ ಫಂಡಲ್ಲಿ, ಹಾಗಾದರೆ ಏನು, ಮತ್ತು ಇದರಲ್ಲಿ ಯಾವುದು ಬೆಸ್ಟು, ಡೈರೆಕ್ಟ್ ಮ್ಯೂಚುವಲ್ ಫಂಡಾ, ರೆಗ್ಯುಲರ್ ಮ್ಯೂಚುವಲ್ ಫಂಡಾ, ಮ್ಯೂಚುವಲ್ ಫಂಡ್ ಅನ್ನೋದು ಯಾಕೆ ಮೊದಲು ನಾವೆಲ್ಲ ಸ್ಟಾರ್ಟ್ ಮಾಡಿದ್ರು ಮ್ಯೂಚುವಲ್ ಫಂಡನ್ನು, ಷೇರುಪೇಟೆಯಲ್ಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಇರೋರು ಮಾತ್ರ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಬೇಕಾ ಅಥವಾ ಸಾರ್ವಜನಿಕರು ಯಾರು ಬೇಕಾದ್ರೂ ಹೂಡಿಕೆ ಮಾಡ್ಬೋದಾ, ಮತ್ತು ನಾಮಿನಿ ಅನ್ನೋದು ಮುಖ್ಯತ್ವ, ನಾಮಿನೇಷನ್ ಮಾಡದೇ ಇದ್ದರೆ ಮ್ಯೂಚುವಲ್ ಫಂಡಲ್ಲಿ ಏನಾಗುತ್ತೆ, ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರಲಿ, ಮತ್ತು ಮ್ಯೂಚುವಲ್ ಫಂಡ್ನಲ್ಲಿ ಎಷ್ಟು ಹಣ ಹೂಡಬೇಕು, ಮತ್ತು SIPಯನ್ನು ಹೇಗೆ ನಾವು ಮಾಡ್ಕೊತ ಹೋಗಬೇಕು, ಭವಿಷ್ಯದಲ್ಲಿ ಯಾವ್ಯಾವ ರೀತಿಯಾದಂತಹ investment ಪ್ರಾಕ್ಟೀಸ್ ಮಾಡಬೇಕು, ಮ್ಯೂಚುವಲ್ ಫಂಡಿನ ಬಗೆಗಳೇನು, ಅದರಲ್ಲಿ ಎಕ್ಸಿಟ್ ಲೋಡ್ ಅಂದರೆ ಮುಖ್ಯವಾಗಿ ಏನು, ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಏನು, ಹಾಗೆ ಇಂಡೆಕ್ಸ್ ಫಂಡ್ ಅಂತ ಕರೀತಾರಲ್ಲ ಹಾಗಾದರೆ ಏನು, ಇಂಡೆಕ್ಸ್ ಮ್ಯೂಚುವಲ್ ಫಂಡ್. ಸೊ ಈ ರೀತಿ ಪ್ರಾರಂಭಿಕ ಹಂತದಲ್ಲಿ ಷೇರುಪೇಟೆಗೆ ಸಂಬಂಧಪಟ್ಟಂಥ ಮಾಹಿತಿ ಯಾರಿಗಾರ ಬೇಕು ಅನ್ನೋದು, ಶೇರ್ಸ್ಗಳಂದ್ರೆ ಏನು, ಶೇರ್ ಮಾರ್ಕೆಟಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬೇಕು, ಯಾವ್ಯಾವ ರೀತಿ ತೊಡಗಿಸ್ಕೋಬೇಕು, ಮ್ಯೂಚುವಲ್ ಫಂಡಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬೇಕು, ಅಥವಾ ಪರ್ಸನಲ್ ಫೈನಾನ್ಸಿಗೆ ಸಂಬಂಧಪಟ್ಟಂತೆ ಸಹ ಯಾವ್ಯಾವ ರೀತಿ insurance ಗಳು ಅವೈಲೇಬಲ್ ಇದೆ, ಯಾವ್ಯಾವ ರೀತಿ ಸೇವಿಂಗ್ಸ್ಗಳನ್ನು ನಾವು ಮಾಡಬೇಕಾಗುತ್ತೆ, ಉಳಿತಾಯ ಯಾಕೆ ಮಾಡಬೇಕು, ಉಳಿತಾಯದಿಂದ ನಮ್ಮ ಭವಿಷ್ಯದಲ್ಲಿ ಆಗುವಂಥ ಬದಲಾವಣೆಗಳೇನು, ಯಾವ್ಯಾವ ರೀತಿಯಾದಂಥ ಉಳಿತಾಯ ಯೋಜನೆಗಳು ನಮ್ಮ ರಾಜ್ಯ ಸರ್ಕಾರ ಆಗಿರಲಿ, ಕೇಂದ್ರ ಸರ್ಕಾರ ಆಗಿರಲಿ, ಅಥವಾ ವಿಭಿನ್ನವಾದಂತಹ ಸಂಘ ಸಂಸ್ಥೆಗಳು ಯಾವ್ಯಾವ ರೀತಿಯಾದಂಥ ಫಿಕ್ಸೆಡ್ ಡೆಪಾಸಿಟ್ಸ್ಗಳ ಸ್ಕೀಮ್ಸ್ಗಳನ್ನು ತಂದಿದೆ, RD ಬ್ಯಾಂಕಿನ ಮೂಲಕ ಮಾಡೋದ್ರಿಂದ ಆಗುವಂಥ ಲಾಭಗಳೇನು, PPF account ಆಗಿರಲಿ, NPS account ಆಗಿರಲಿ, ಇದರ ಬಗ್ಗೆ ಸುಕನ್ಯಾ ಸಮೃದ್ಧಿ ಯೋಜನೆ, ಹಲವಾರು ಮಾಹಿತಿಗಳನ್ನು ಈ ಒಂದು ಪುಸ್ತಕ ನಿಮಗೆ ಕೊಡುತ್ತೆ ಅನ್ನುವಂಥ ವಿಷಯ. ಪ್ರಾರಂಭಿಕ ಹಂತದಲ್ಲಿ ಏನೂ ಗೊತ್ತಿಲ್ಲ ನನಗೆ ಶೇರ್ ಮಾರ್ಕೆಟ್ ಬಗ್ಗೆ ಅಥವಾ ಉಳಿತಾಯದ ಬಗ್ಗೆ ಅನ್ನೋರು, personal finance ಬಗ್ಗೆ ಸ್ವಲ್ಪ ಮಾಹಿತಿ ನನಗೆ ಬೇಕಿದೆ ಅಂತ ಅನ್ನೋರು ಈ 2 in 1 ಪುಸ್ತಕವನ್ನು ನೀವು ಖರೀದಿ ಮಾಡಿಕೊಂಡು ಓದಿ. ಬಹುರೂಪಿ ಪ್ರಕಾಶನದಿಂದ ಬಂದಂಥ ಒಂದು ಪುಸ್ತಕ ಇದೆ. ಶರತ್ MS ರವರ ಈ ಒಂದು ಪುಸ್ತಕಕ್ಕೆ ಬಹಳಷ್ಟು ಬೇಡಿಕೆಯೂ ಸಹ ಇದೆ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನೆಂದರೆ, ಈ ಒಂದು ಪುಸ್ತಕದಲ್ಲಿ ಲೇಖಕರ ಒಂದು ಮಾತುಗಳನ್ನು ನೀವು ಅದರ ಓದುವ ಮೂಲಕ ನೀವು ತಿಳ್ಕೊಳ್ತಾ ಹೋಗ್ತೀರಾ, ಅಥವಾ ನೀವು ನೇರವಾಗಿ ಸಹ ನೀವು ಅವರನ್ನು ವಿಜುವಲ್ ಆಗಿ ನೀವು ನೋಡಬೇಕು ಅಂದರೆ ಸಹ ಯೂಟ್ಯೂಬಲ್ಲಿ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲೆಲ್ಲ ಅವ್ರು ಬಂದು ಮಾತಾಡಿದ್ದಾರೆ ಹಣಕಾಸಿಗೆ ಸಂಬಂಧಪಟ್ಟಂತೆ. ಆ ವೀಡಿಯೋಸ್ಗಳನ್ನೆಲ್ಲ ಸಹ ನೀವು ನೋಡ್ಬೋದು. ಸೊ ಅದರ ಮೂಲಕ ಸಹ ನೀವು ಹಲವಾರು ಮಾಹಿತಿನ ಕಲೆ ಹಾಕ್ಬೋದು. ಸೊ ಈ ಒಂದು ಪುಸ್ತಕವನ್ನು ಬಿಡುವಿನ ಸಮಯದಲ್ಲಿ ಕೊಂಡುಕೊಂಡು ಒಮ್ಮೆ ಓದ್ಬಿಟ್ಟು ನೀವು ಸಹ ನಿಮ್ಮ ಆರ್ಥಿಕ ಭದ್ರತೆನ ಕಾಪಾಡ್ಕೊಳ್ಳಿ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳಿ, ಅದರ ಸೀಕ್ರೆಟ್ ಏನಿದೆ ಅಂತ ನೀವು ತಿಳ್ಕೊಳ್ಳಿ, ಮನಿ ಸೀಕ್ರೆಟ್, ಹಣದ ಒಂದು ರಹಸ್ಯ ಏನು ಅನ್ನೋದನ್ನು ಸಹ ಇದೇ ಒಂದು ಪುಸ್ತಕದ ಮೂಲಕ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಪುಸ್ತಕದ ಒಂದು ಪರಿಚಯ ಮಾಡ್ತೀನಿ. ಹಲವಾರು ಬೇಸಿಕ್ಕಾಗಿ ಮಾಹಿತಿಗಳನ್ನು ನಿಮ್ಮ ಕುಟುಂಬದಲ್ಲಿರೋರಿಗೆ ಷೇರುಪೇಟೆಗೆ ಸಂಬಂಧಪಟ್ಟಂತೆ, ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂತೆ ಆಸಕ್ತಿ ಇರುತ್ತೆ ಕಲಿಬೇಕು ಅಂತೇಳಿ ಅವರಿಗೆ ಈ ಒಂದು ಪುಸ್ತಕ ಹೇಳಿ ಮಾಡಿಸಿದಂಥ ಪುಸ್ತಕ ಅಂತಲೇ ಹೇಳ್ಬೋದು. ನವ karnataka ಪಬ್ಲಿಕೇಶನ್ ಜಾಲತಾಣದಲ್ಲಿ ಸಹ ಆನ್ಲೈನಲ್ಲಿ ಖರೀದಿ ಮಾಡ್ಬೋದು, ಅಥವಾ ಬಹುರೂಪಿ ಪ್ರಕಾಶನದ ಜಾಲತಾಣದಲ್ಲಿ ಕೂಡ ನೀವು ತೊಗೊಬೋದು. ಮತ್ತು ಇನ್ನೂ ಹಲವಾರು ಆನ್ಲೈನಲ್ಲಿ ಅಮೆಝಾನ್ ಇದ್ದರೆ ಅಮೆಜಾನ್ನಲ್ಲಿ ಸಹ ಸರ್ಚ್ ಮಾಡಿ ನೋಡಿ. ಈ ಪುಸ್ತಕ ಲಭ್ಯತೆ ಇತ್ತು ಅಂತಂದರೆ ಒಮ್ಮೆ ಖರೀದಿಸಿ ಕೊಂಡುಕೊಂಡು ಅದನ್ನು ಓದಿ ಅರ್ಥೈಸ್ಕೊಳ್ಳಿ. ಅದು ಅರ್ಥೈಸಿಕೊಂಡ ನಂತರ ನಿಮ್ಮ ಒಂದು ಆರ್ಥಿಕ ನಿರ್ಧಾರಗಳನ್ನು ಅಥವಾ ಆರ್ಥಿಕ ಒಂದು ಗುರಿ ಸಾಧನೆಗೆ ನಿಮ್ಮ ಒಂದು ಪಯಣ ಪ್ರಾರಂಭ ಮಾಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಒಳ್ಳೆಯ ಒಂದು ಪುಸ್ತಕದೊಂದಿಗೆ ಇನ್ನೊಂದು ಸ್ವಾರಸ್ಯಕರವಾದಂಥ ಮಾಹಿತಿಯೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.